ಇವತ್ತು ತಿಮ್ಮಿದು ಬರ್ಡೇ, ಅವಳು ದುಬೈಯಲ್ಲಿದ್ದಾಳೆ. ಆದರೆ ನಾವು ಏನಾದರೂ ಸ್ವಲ್ಪ ಆದರೂ ಅವಳಿಗೆ ಸ್ಪೆಷಲ್ ಫೀಲ್ ಮಾಡಿಸ್ಬೇಕಲ್ವ, ಹಾಗೆ. ಆಯ್ತು, ಬಾಯ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಈಗ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಇವತ್ತು ಬ್ರೆಡ್ ಆಮ್ಲೆಟ್ ಮಕ್ಕಳಿಗೆಲ್ಲ ಒಂದೊಂದೇ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲರೂ ಮನೆಯಲ್ಲಿದ್ದಾರೆ, ಎಲ್ರಿಗೂ ರಜೆ ಅಲ್ಲ.
ಎಲ್ಲರಿಗೂ ರಜೆ. ಮಕ್ಕಳಿಗೆ ಸೆಕ್ಯೂರಿಟಿ ಗಾರ್ಡಿಗೂ ರಜೆ ಉಂಟು.
ಹಾಂ, ಸೆಕ್ಯೂರಿಟಿ ಗಾರ್ಡಿಗೆ ಕೂಡ ರಜೆ, ಅವರು ಕೂಡ ಒಳಗಡೆ ಬಂದಿದ್ದಾರೆ ಇವತ್ತು.
ಹೌದಣ್ಣ?
ಅವರಿಗೂ ಬ್ರೆಡ್ ಆಮ್ಲೆಟ್ ಬೇಕಂತೆ, ಆಗದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಲಾಸ್ಟಿಗೆ ಬ್ರೆಡ್ ಆಮ್ಲೆಟ್.
ಸಾಕಿಲ್ಲ.
ಬ್ರೆಡ್ ಆಮ್ಲೆಟ್ ಬರ್ತದೆ, ವೆಯ್ಟ್ ವೆಯ್ಟ್ ಮಾಡಿ.
One plate.
ನಿಮಗೆ ಸಿಂಗಲ್ ಸಾಕಲ್ಲ ಬ್ರೆಡ್?
ಸಿಂಗಲ್ ಸಾಕು. ಸಿಂಗಲ್ ಆಮ್ಲೆಟ್ ಇದು ಎಗ್ ಕೊಡು ಸಾಕು.
ಎಗ್ ಎರಡು ಹಾಕಿ ಆಯ್ತು. ನೀವು ಲೇಟ್ ಆಗ
ಆ ಇಬ್ಬರಿಗೆ ಕೊಡ್ಬೇಡ ಆಯ್ತಾ? ಆ ಇಬ್ರು ಕಳ್ಳರಿಗೆ ಕೊಡ್ಬೇಡ.
ಅವರು ನೋಡಿ ಇಲ್ಲಿ ನಿಂತಿದ್ದಾರೆ, ಅವ್ರಿಗೆ ಇಟ್ಟಿದ್ದೀನಿ ಈಗ.
ಕಳ್ಳರು ಇಬ್ರು ಅವರು.
ಅವ್ರು ಆಗದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಮಮ್ಮಿ ನನಗೆ ಕೊಡ್ತಾರೆ, ನನಗೆ ಕೊಡ್ತಾರೆ ಅಂತ ಹೇಳಿ. ಓಕೆ, ನಾನು ಸ್ವಲ್ಪ ಎಡಿಟಿಂಗಲ್ಲಿ ಬ್ಯುಸಿ ಇದೆ ಇವತ್ತು ಬೆಳಗ್ಗಿಂದ. ಹಾಗೆ ಇವತ್ತು ಎಲ್ಲ ನನ್ನ ಹಸ್ಬೆಂಡ್ ಇದ್ದು ಮಧ್ಯಾಹ್ನದ್ದು ಅಡಿಗೆ.
ಇಲ್ಲ ಇಲ್ಲ.
ವಾವ್, ಇದೆಂತ ಮಾಡಿಟ್ಟಿದ್ದೀರಾ?
ಅದೆಲ್ಲ ಮಿಕ್ಸ್.
ಸೂಪರ್ ಇದೆ.
ಇಲ್ಲ
ಇವತ್ತು ಅವರದು ಬಿದ್ದಿದ್ದಾರೆ ನೋಡಿ.
ಇಲ್ಲ ಇಲ್ಲ.
ಇವತ್ತು ಎಂತೆಲ್ಲ ಉಂಟು? ಎಗ್ ಫ್ರೈ, ಮತ್ತೆಂತ ಚಿಕನ್ ಉಂಟು ಸ್ವಲ್ಪ ನಿನ್ನೆದ್ದು, ಮತ್ತೆ ಇನ್ನೊಂದು ಇದುಂಟು ಎಂತ ಅಲ್ಲ, ಅದು ಒಂದು ಸೌತೆಕಾಯಿ ಸಾರು.
ಎಗ್ ಫ್ರೈ.
ಓಕೆ, ಡಿಶ್ ವಾಷರ್ ತಂದಿಟ್ಟಿದ್ವಿ ಗೃಹ ಪ್ರವೇಶ ಟೈಮಲ್ಲಿ, ಆದರೆ ಇನ್ಸ್ಟಾಲ್ ಮಾಡಿರಲಿಲ್ಲ. ಇವತ್ತು ಬಂದಿದ್ದಾರೆ, ಅದನ್ನೇ ಮಾಡ್ತಾ ಇದ್ವಿ.
ಕಾಟು ಮೇಲೆ ಕಾಟು
ಏನಾಯ್ತು ಪಜ್ಜುಗೆ? ಲೆಗ್ ಪೈನ್ ಅಂತ, ಲೆಗ್ ಪೈನ್. ಹಾಗೆ ನಾವು ಕೂಡ ಹಾಗೆ ನಡೆಯೋದು ಹೀಗೆ.
ಕಾಪಿ ಮಾಡುದು.
ಪಾಪ ಪಜ್ಜು.
ಪಾಪ ಬಜ್ಜಿ.
ಓಕೆ, ಇವತ್ತು 12 ಗಂಟೆಗೆ ತಿಮ್ಮಿದ್ದು ಬರ್ಡೇ ಸ್ಟಾರ್ಟ್ ಆಗುತ್ತೆ. ಆಗಸ್ಟ್ 9ಗೆ ಅವಳ ಬರ್ಡೇ, ಆದರೆ ಅವಳಿಲ್ಲ, ಮಿಸ್ ಮಾಡ್ತಾ ಇದ್ದೀವಿ ನಾವು. ಇವಾಗ 12 ಗಂಟೆಗೆ ವಿಶ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ಟೋರಿಗೆ ರೆಡಿ ಮಾಡ್ತಾ ಇದ್ದೆ ಅವಳಿಗೋಸ್ಕರ. ಈಗ ಸ್ವಲ್ಪ ಹೊತ್ತುಂಟು, 57 ಆಯಿತು, ಇನ್ನು ಸ್ವಲ್ಪ 3-4 ನಿಮಿಷ ಉಂಟು. ಅಷ್ಟರಲ್ಲಿ ಈಗ ಕಾಲ್ ಮಾಡಬೇಕು, ವಿಶ್ ಮಾಡಬೇಕು.
ಪುಲಿಬಾಯ್.
Happy birthday to you. Happy birthday to you. Happy birthday to you, dear Timmy. Happy birthday to you.
ಪುಲಿಬಾಯ್.
Happy birthday, Timmy. Don't cry. It's your day.
ಬುಡ್ಡಿ ಹೋಗೈತು, ಪಕ್ರು ಹೋಗಿ ಬುಡ್ಡಿ.
ಎಷ್ಟು ಎಷ್ಟಾಯ್ತು? 60 ವರ್ಷ ಆಯ್ತಲ್ಲ ಇವತ್ತಿಗೆ.
63, 63.
35, 35. ಛೇ, ಕ್ವಾರ್ಟರ್ ಸೆಂಚುರಿ ಮಾಡ್ಲೆ ಬಾಯ್.
Happy birthday to you. Happy birthday to you. Happy birthday to you, dear Timmy. Happy birthday to you. May the good God bless you. May the good God bless. Nom, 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 nom. Nom, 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 nom.
ಓಕೆ, ಇವತ್ತು ತಿಮ್ಮಿದ ಬರ್ಡೇ. ಅವಳು ದುಬೈಯಲ್ಲಿದ್ದಾಳೆ. ಆದರೆ ನಾವು ಏನಾದರೂ ಸ್ವಲ್ಪ ಆದರೂ ಅವಳಿಗೆ ಸ್ಪೆಷಲ್ ಫೀಲ್ ಮಾಡಿಸ್ಬೇಕಲ್ವ, ಹಾಗೆ ಇವತ್ತು ಏನು ಸ್ವಲ್ಪ ಲೈಟಾಗಿ ಪ್ಲ್ಯಾನ್ ಮಾಡಿದ್ದೀವಿ. ದೊಡ್ಡದೇನಿಲ್ಲ, ಯಾಕೆಂದರೆ ಅವಳು ಇದ್ದಿದ್ದರೆ ತುಂಬ ಇದರಲ್ಲಿ ಮಾಡ್ಬೋದು, ಅವಳಿಲ್ಲದೆ ಮೂಡ್ ಕೂಡ ಆಫ್ ನಮಗೆ. ಹಾಗೆ ನಾವು ಸಣ್ಣದಾಗಿ ಏನಾದರೂ ಮಾಡೋಣ ಅಂಥೇಳಿ ಎನಿಸಿದ್ವಿ. ಈಗ ಸಂಜೆ ನಾವು ಇದು ಮಾಡೋದು ಅಂತ ಹೇಳಿ, ರಾತ್ರಿ ಟೈಮಲ್ಲಿ ಸೆಲೆಬ್ರೇಟ್ ಮಾಡೋದು ಅಂತ ಹೇಳಿ ಎನಿಸಿದ್ವಿ. ಈಗ ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕುಂಟು, ಹಾಗೆ ಹೊರಗಡೆ ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಆಮೇಲೆ ಏನಾಗುತ್ತೆ ನೋಡೋಣ, ಮಾತಾಡ್ಲಿಕ್ಕೆ ಸಿಗ್ತೀನಿ. ಓಕೆ, ಹೊರಗಡೆ ಎಲ್ಲ ಹೋಗಿ ಬಂದಾಯಿತು. ಮನೆಗೆ ಕೆಲವು ಸಾಮಗ್ರಿ ಕೂಡ ಬೇಕಿತ್ತು, ಹಾಗೆ ಇನ್ನೂ ಸ್ವಲ್ಪ ಹೊರಗಡೆ ಹೀಗೇನೆ ಕೆಲಸ ಇತ್ತು, ಅದೆಲ್ಲ ಮುಗೀತು. ಡ್ರೆಸ್ ಚೇಂಜ್ ಮಾಡಿ ಮನೆಯದ್ದು ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ಸಂಜೆಗೆ ತಿಮ್ಮಿದು ಬರ್ಡೇ ಮಾಡ್ತೀನಿ ಅಂತ ಹೇಳಿದೆ ನೋಡಿ, ಅದು ಮಾಡಲಿಕ್ಕುಂಟು. ಅದರೊಂದಿಗೆ ಇವತ್ತು ನಾನು ಎನಿಸಿದ್ದೀನಿ ಎಲ್ಲರದ್ದು ಸ್ವಲ್ಪ ಒಪಿನಿಯನ್ ತಿಮ್ಮಿ ಬಗ್ಗೆ ಏನಂತ ಹೇಳಿ, ಡ್ಯಾಡಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲರದ್ದು ಕೂಡ ಫ್ಯಾಮಿಲಿ ಮೆಂಬರ್ಸಿದ್ದು ತಗೊಳ್ಳೋಣ ಅಂತ ಹೇಳಿ ಅದೆಲ್ಲ ಶೂಟ್ ಮಾಡ್ತೀನಿ. ಶೂಟ್ ಮಾಡಿ ಮತ್ತು ಒಂದು ಸಣ್ಣದಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀವಿ. ಇದೆಲ್ಲ ಮಾಡಿ ಆದಮೇಲೆ ನೋಡೋಣ. ಇಲ್ಲದ್ರೆ ತುಂಬ ನನಗೆ ಆಸೆ ಇತ್ತು, ಯಾಕಂದರೆ 25th birthday ಅವಳದು, ಏನಾದರೂ ವಿಶೇಷ ಮಾಡಬೇಕಂತೇಳಿ ನಾನು ಅವಳು ಮಾತಾಡ್ಕೊಳ್ತಾ ಇದ್ವಿ. ಆದರೆ ಏನು ಮಾಡೋದು, ಪರವಾಗಿಲ್ಲ, ಒಳ್ಳೆ ಫ್ಯೂಚರ್ ಆದರೆ ಸಾಕು ಅವಳದು ಅಷ್ಟೇ. ಈಗ ನಾನು ಫಸ್ಟಿಗೆ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ, ಆಮೇಲೆ ಮಾತಾಡೋಣ.
ಹಲೋ ಪಕ್ಕು, ಹೇಗಿದ್ದು ಮಗ? ನಿನ್ನ ಇವತ್ತು ಬರ್ಡೇ, ನನಗೆ ತುಂಬ ಬೇಸರ ಆಗ್ತದೆ ನೀನಿಲ್ಲ ಅಂತೇಳಿ. ನಿನ್ನನ್ನು ನಾನು ದಿನಾಲು ಮಿಸ್ ಮಾಡ್ತೇನೆ. ಇಷ್ಟುವರೆಗೆ ನಾನು ಬಿಟ್ಟಿರಲಿಲ್ಲ, ಈಗ ಬಿಡಬೇಕಾಗ್ತದೆ, ಏನು ಮಾಡೋದು?
ಹಾಯ್ ಪ್ಲವಿಟಾ, ಹೇಗಿದ್ದೀಯಾ? ಹ್ಯಾಪಿ ಬರ್ತ್ಡೇ ನಿನಗೆ. ತುಂಬ ಮಿಸ್ ಮಾಡ್ತಾ ಇದ್ದೇನೆ, ತುಂಬ ಬೇಸರ ಆಗ್ತದೆ ಅಂತ ಮಾಡೋದು. ಮತ್ತು ಆಯಿತಾ ಕೆಲಸ ಎಲ್ಲ? ಮತ್ತು ಈಗ ತುಂಬ ನೆನಪು ಬರ್ತದೆ ನಿನ್ನದು. ಆಯಿತು, ಬಾಯ್.
ಹಾಯ್ ಪುಲಿ, ಹೇಗಿದ್ದಿಲ್ಲ? ಹಾಯ್ ಪುಲಿ, ಹೇಗಿದ್ದೀಯಾ? ತುಂಬ ಮಿಸ್ ಮಾಡ್ತೇನೆ ನಿಂಗೆ. ನೀನ್ ಇಲ್ಲಿ ಇರುವಾಗ ನಿಂಗೆ ಉಪದ್ರ ಕೊಡ್ಲಿಕ್ಕೆ ಒಳ್ಳೇದಾಗ್ತದೆ. ನಿನ್ನ ಹೊಟ್ಟೆ ಮುಟ್ಟುದು, ಅದೇ ಹೊಡೆಯೋದು, ಮತ್ತೆ ಕೂದಲು ಎಳೆಯೋದು, ಎಲ್ಲ ಉಪದ್ರ ಕೊಡ್ಲಿಕ್ಕೆ ಒಳ್ಳೇದಾಗ್ತದೆ. ಈಗ ಫುಲ್ ಬೋರ್ ಆಗ್ತದೆ, ಯಾರಿಲ್ಲ ಉಪದ್ರ ಕೊಡ್ಲಿಕ್ಕೆ. ಹ್ಯಾಪಿ ಬರ್ಡೇ ಪುಲಿ ಬಾಯ್.
ಹಾಯ್ ಅಕ್ಕ, ಹೇಗಿದ್ದೀಯಾ? ಈಗ ಎಂತ ಹೇಳುದು ನಾನು, ನಿಂದು ಇವತ್ತು ಬರ್ಡೇ. ಮತ್ತು ಈಗ ಇಲ್ಲಿ ಬೋರೆಲ್ಲ ಆಗ್ತಾ ಇದೆ. ಮೊದಲಾದರೆ ಸೆಲೆಬ್ರೇಷನ್ ಮಾಡುದು ಹಾಗೆ ಹೀಗೆ ಅಂತ ಅದು ಇಡೀ ನಿನಗೋಸ್ಕರ ಇದು ಹಾಗೆ ಹೀಗೆ ಹೀಗೆ ಮಾಡ್ಲಿಕ್ಕೆ ಹೋಗ್ಲಿಕ್ಕಿತ್ತು. ಅಂದರೆ ಆಚೆ ಈಚೆ ಅತ್ತಿಗೆ ಒಂದೊಂದು ಪ್ಲ್ಯಾನ್ ಇಡ್ತಿದ್ರು, ಹಾಗೆ ಮಾಡಲಿಕ್ಕಿತ್ತು. ಇವತ್ತು ಈ ವರ್ಷ ಸ್ವಲ್ಪ ಖರ್ಚು ಉಳೀತು. ಮೊದಲು ಮೊದಲು ನಾವು ಜಗಳ ಆಡ್ತಿದ್ವಿ ಚೆನ್ನಾಗಿ, ಈಗ ಜಗಳ ಆಡಲಿಕ್ಕೆ ನೀನಿಲ್ಲ. ಬೇಗ ಬಾ ಇಲ್ಲಿಂದ ದುಬೈಯಿಂದ. ಮತ್ತು ಇಷ್ಟು ಒಂದು ಫುಲ್ ಬ್ಯಾಗ್ ನನಗೆ ಚಾಕ್ಲೇಟ್ ಆಯಿತಾ? ಮತ್ತೆಂತ ಹೇಳೋದು? ಹಾಂ, ಮಿಸ್ you ಅಕ್ಕ, ಹ್ಯಾಪಿ ಬರ್ತ್ಡೇ. ಸೊ
ಬಿಸಿ ಅಕ್ಕ ಅವನು ಸ್ವಲ್ಪ.
ಮಿಸ್ you ಅಕ್ಕ, ಮಿಸ್ you ಅಕ್ಕ, and wish you a happy birthday.
Happy birthday cutie. ನಿನ್ನ ತುಂಬ ನೆನಪು ಬರ್ತದೆ ನನಗೆ. ಯಾವಾಗಲೂ ನಾವು ಬರ್ಡೇವನ್ನು ಇಷ್ಟು ವರ್ಷ ನಾವು ಯಾವಾಗಲೂ ಒಟ್ಟಿಗೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಫುಲ್ ಫ್ಯಾಮಿಲಿ ಜೊತೆಗೆ. ಈಗ ಮಿಸ್ ಆಗ್ತದೆ ನೀನು ನಿನ್ನ ಬರ್ಡೇ ದಿನ. ಇಲ್ಲಿ ಬೇಗ ಬಾ ನೀನು, ಒಟ್ಟಿಗೆ ಸೆಲೆಬ್ರೇಟ್ ಮಾಡುವ ನಿನ್ನದು ಬರ್ಡೇ. ಮುಂದೆ ಫ್ಯೂಚರಲ್ಲಿ ಒಟ್ಟಿಗೆ 2 ವರ್ಷದ್ದು ಸೆಲೆಬ್ರೇಟ್ ಮಾಡುವ.
ಅಲಲ ಬಲಲ ಅಲಲ ಸಿದ್ರಲ ಎಲ ಲಿಂಗ ನಿಕ್ಕ ನಿಂಗ. ಹಲೋ ಬುಲ್ಚಾಟ, many many happy returns of the day. ನೀನು ಹುಷಾರಾಗಿದ್ಯಾ ಅಂತ ಅಂದ್ಕೊಳ್ತೇನೆ. ತುಂಬ ದೂರ ಇದ್ದೀಯಾ, ದುಬೈಯಲ್ಲಿದ್ದೀಯಾ, ನಾವು ಮಂಗಳೂರಲ್ಲಿದ್ದೇವೆ. ನಿಮಗೆ ತುಂಬ ಆಸೆ ಇತ್ತಲ್ಲ 25th birthday grand ಮಾಡಬೇಕು, ತುಂಬ ಜನ ಬರಬೇಕಂತ. ಸೊ ಈಗ ನೀನಿಲ್ಲ, ನಮಗೆ ಕೂಡ ಬೇಸರ ಆಗ್ತಾ ಉಂಟು. ಆದರೆ ನೀನು ಬೇಗ ಬಾ, ಮಂಗಳೂರಿಗೆ ಬಾ. ನಾವು ಇನ್ನೊಮ್ಮೆ ನಿನ್ನ ಬರ್ಡೇಯನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವ. ನಿನ್ನ 25th birthday ಅಂದರೆ ಚಕಾಮ್ ಜಿಕಾಮ್ ಆಗಬೇಕು, ಹಾಗೆ ಮಾಡುವ, ಆಯಿತಾ? ಮತ್ತು ನೆನಪು ಬರ್ತಾ ಉಂಟು ತುಂಬ, ಯಾಕಂದರೆ ಮುಂಚೆ ನಾವು 6 ಜನ ಒಟ್ಟಿಗೆ ಕಸಿನ್ಸ್ ಆಡುದು, ಹೊಡಿಯುದು, ಗಮ್ಮತ್ತು ಮಾಡೋದೆಲ್ಲ ಒಟ್ಟಿಗೆ ಮಾಡ್ತಿದ್ವಿ. ಆದರೆ ಈಗ ಮಿಸ್ ಮಾಡ್ತೇವೆ, ಒಂದು ನಂಬರ್ ಕಮ್ಮಿ ಆಗಿದೆ. ಅದು ಬರ್ತದೆ, ವಾಪಸ್ ಬರ್ತದೆ, ಜಾಸ್ತಿ ದಿನ ಇಲ್ಲ, ಬರ್ತದೆ ವಾಪಸ್, ಪುನಃ ಹೋಗ್ತದೆ, ರಗಳಿಲ್ಲ. ಆದರೆ ಅದು ಲೈಫ್ ಅಲ್ಲ. ಸೊ ಬಾ, ಆಯಿತಾ? Miss you, bye, happy birthday.
Hello bye, ಹೇಗಿದ್ಯಾ? ತುಂಬ ಮಿಸ್ ಮಾಡ್ತಿದ್ದೀನಿ ನಿನ್ನನ್ನು. ಅದು ಹೇಳ್ತಾರಲ್ಲ ಅಂತ, ಇರುವಾಗ ಅಷ್ಟು ಇಂಪಾರ್ಟೆನ್ಸ್ ಇದಾಗೋದಿಲ್ಲ, ಹೋದ್ಮೇಲೆ ಗೊತ್ತಾಗ್ತದಂತ. ಹಾಗೇನೆ ಆಗ್ತಾ ಉಂಟಂದರೆ ನೀನಿರುವಾಗ ತುಂಬ ಒಳ್ಳೆ ಆಗ್ತಿತ್ತು, ಹಾಗೆ ಏನಿಲ್ಲ. ಆದರೆ ಹೋಗುವಾಗ ತುಂಬ ಬೋರ್ ಆಗ್ತಾ ಉಂಟು ಎಲ್ಲ, ನಿನ್ನನ್ನು ಮಿಸ್ ಮಾಡೋದು ತುಂಬ. ಒಂದೊಂದು ಕೆಲಸಕ್ಕೆಲ್ಲ ನಿನ್ನ ಜೊತೆ ಇರ್ತಿದ್ದೆ, ಹಾಗೆ ಎಲ್ಲ ಇರ್ತಲ್ಲ, ಹೀಗೆ ತುಂಬ ಮಿಸ್ ಮಾಡ್ತಾ ಉಂಟು. ಹಾಗೆ ನಿನ್ನ ಬರ್ಡೇಗೆ ತುಂಬ ಹ್ಯಾಪಿ ಬರ್ಡೇ ನಿನಗೆ. ಮತ್ತು ಏನಂದರೆ ತುಂಬ ಖುಷಿ ಆಗ್ತಾ ಉಂಟು, ನೀನಂದರೆ ಪ್ರೌಡ್ ಫೀಲ್ ಆಗ್ತಾ ಉಂಟು, ನೀನು ದುಬೈಯಲ್ಲಿ ಇದ್ದೀಯಾ, ಅಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದೀಯಾ ಅದೆಲ್ಲ. ಹಾಗೂ ಅಷ್ಟೇ ಇವತ್ತಿಗೆ. ಹ್ಯಾಪಿ ಬರ್ಡೇ ನಿನಗೆ, ಬಾಯ್.
ಸ್ಟಾರ್ಟ್.
ಅಲ್ಲಿ ನೋಡಿ. ಆಯ್ತು.
ಹಾಯ್ ಫಕ್ರುದ್ದೀನ್.
ಕಿಸ್ ಕೊಡಿ. ಆಯ್ತು ತಿಮ್ಮಿ, ವಿಶ್ you happy birthday. ಯಾವಾಗಲೂ ನೂರು ಕಾಲ ತುಂಬ ಅಜ್ಜಿ ಅಜ್ಜಿ ಆದ್ಮೇಲೆ ಕೂಡ ಚೆನ್ನಾಗಿರು.
ಈಗ ಕೂಡ ಅಜ್ಜಿ ಆಗಿದ್ದಾಳೆ ಅವಳು, ಇನ್ನೆಂತ ಅಜ್ಜಿ.
ಹಲ್ಲು ಹೋದ್ಮೇಲೆ ಕೂಡ ನಿನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರು ನೀನು.
ಹೌದು, ನಾವಿರಲ್ಲ, ಅದನ್ನು ನೀನು ಮಾಡ್ತಾ ಇರೋ, ಪರವಾಗಿಲ್ಲ, ನಮ್ಮನ್ನು ನೆನಪಿಸ್ಕೋ ಆಗ.
ನಾವಿರ್ತಿಲ್ವಾ ಗೊತ್ತಿಲ್ಲ ನಮಗೆ. ಹೌದು, ಹಾಗೂ ಮಿಸ್ you ತಿಮ್ಮಿ, ತುಂಬ ಮಿಸ್ ಮಾಡ್ತಾ ಇದ್ವಿ. ಇವಾಗ ಇದ್ದಿದ್ರೆ ತುಂಬ ದೇವರೇ ನನಗೆ ತಲೆ ಬಿಸಿ ಆಗ್ತಿತ್ತು ಅಲ್ಲ.
ನಿಜವಾಗಿಯೂ. ಮತ್ತೆ ನೀನಿಲ್ಲದೆ ನಮಗೆ ತುಂಬ ಅಂದರೆ ತುಂಬ ಖುಷಿ.
ಎಂತ ಯೋಚನೆ ಎಲ್ಲ ಸುಮ್ಮನೆ ಹೇಳ್ತಾ ಇದ್ದಾರೆ. ತುಂಬ ಬೇಜಾರಾಗತ್ತೆ, ನಾವು ತುಂಬ ಮಿಸ್ ಮಾಡ್ತಾ ಇದ್ವಿ ಎಲ್ಲರೂ ಕೂಡ.
ಎಸ್.
ಇಡೀ ದಿನ ನೀನು ಇಲ್ಲದಿದ್ರು ಇಲ್ಲಿ ಅವಳದು ಬರ್ಡೇ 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 ಅಂತ ಹೇಳಿ ಒಂದು 100 ಸಲ ನಾವು ಹೇಳಿದ್ವಾ ಅಂತ ಎಲ್ಲರೂ, ನಾವೇ ಹೇಳಿದ್ವಾ ಅಂತ.
ಹೌದು, ನಿನಗಿಂತ ಜಾಸ್ತಿ ನಾವೇ ಇದು ಮಾಡ್ತಾ ಇದ್ದೀವಿ.
ಇಷ್ಟೊತ್ತಿಗೆ ಅದು ಆಗ್ತಿತ್ತು, ಇದು ಮಾಡ್ತಿದ್ವಿ, ಅದು ಮಾಡ್ತಿದ್ವಿ, ಇರ್ತಿದ್ಲು ಮಾಡಿ ಇರ್ತಿದ್ಲು ಹಾಗೆ ಹೀಗೆ ಅಂತ ಹೇಳಿ.
ಹೌದು, ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇರ್ತಿದ್ವಿ.
ಹಾಗೆ ತುಂಬ ತುಂಬ ಮಿಸ್ ಮಾಡ್ತೀವಿ ನಿನಗೆ ನಾವು. ನಿನ್ನ ಬರ್ಡೇ ದಿನ ನಾನು ನಿಂಗೊಂದು ಡ್ರೆಸ್ ಬರ್ತಿತ್ತು, ನಾನು ಕೂಡ ಒಂದು ಡ್ರೆಸ್ ಹೊಲಿಸ್ತಿದ್ದೆ.
ಹೌದು, ಮತ್ತೆ
ನೀನಿಲ್ಲದೆ ನಾನು ನೈಸ್ ಬುಟಿಕ್ಗೆ ಹೋಗಲೇ ಇಲ್ಲ, ನೀನಿಲ್ಲ ಅಂತ ಹೇಳಿ. ನನಗೆ ಯಾಕೋ ಮನಸ್ಸೇ ಬರ್ತಾ ಇಲ್ಲ. ನಾವು ಎಲ್ಲೂ ಹೋಗೋದಕ್ಕೆ ಒಟ್ಟಿಗೆ ಹೋಗ್ತಾ ಇದ್ವಿಲ್ಲ. ನಾನು ನೀನು ನೋಡಿದೆಯಲ್ಲ ಆ್ಯನಿವರ್ಸರಿಗೆ ಸಮೇತ ನಾನು ನೀನಿಲ್ಲದೆ ಬಟ್ಟೆ ಬೇಡ ಅಂತೇಳಿ ಹೊಲಿಸ್ಲೇ ಇಲ್ಲ. ಅಷ್ಟು ಮಿಸ್ ಮಾಡ್ತಾ ಇದ್ದೀನಿ ನಾನು ನಿನ್ನನ್ನು. ಡೈಲಿ ಡೈಲಿ ಮಿಸ್ ಮಾಡ್ತೀನಿ ತುಂಬ. ಹಾಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚೆನ್ನಾಗಿರು ತುಂಬ, ನಿನ್ನ ಲೈಫ್ ತುಂಬ ಚೆನ್ನಾಗಿ ಹೋಗಲಿ, ತುಂಬ ಸಕ್ಸಸ್ ಸಿಗಲಿ, ನೀನು ಎನಿಸಿದ್ದು ಎಲ್ಲ ನಿನಗೆ ಸಿಗಲಿ, 100 ಮಕ್ಕಳಾಗಲಿ, ಎಲ್ಲ ಕೂಡ ಆಗಲಿ ನಿನಗೆ.
ತುಂಬ ಸಕ್ಸಸ್ ಸಿಗಲಿ ನಿನಗೆ. 100 ಮಕ್ಕಳು ಕೊಣ ಕುಂತಿಗಿ ಯಾರಿಗಾದರೂ 100 ಮಕ್ಕಳು.
ಯಾರಿಗೆ ಗೊತ್ತಿಲ್ಲ, ಇರಲಿ, ನಿನಗೂ ಆಗಲಿ. ಹಾಗೂ ಚೆನ್ನಾಗಿರು ಯಾವಾಗಲೂ, ಲೈಫ್ ಲಾಂಗ್ ಚೆನ್ನಾಗಿರು ಅಷ್ಟೇ ನಂದು ಗುಂಡುದಾಗು ಗುಂಡಂದು ನಿನಗೆ ಹಾರೈಕೆ ಅಲ್ಲ.
ಹ್ಞೂ, ಓಕೆ.
ಹಾಂ, ಮತ್ತು ನಿಮಗೆ ಏನಾದರೂ ಹೇಳಲಿಕ್ಕುಂಟಾ ನಿಮ್ಮ ಪಂಚಿಂಗ್ ಬ್ಯಾಗ್ ಬಗ್ಗೆ?
ಏನಿಲ್ಲ ಏನಿಲ್ಲ, ಇಲ್ಲಲ್ಲ, ಇಲ್ಲಾಂದ್ರೆ ಪಂಚಿ ಕೊಡ್ಬೋದಿತ್ತು.
ಅವ್ರಿಗೆ ಕೈಯೆಲ್ಲ ಫುಲ್ಲು ತುರಿಕೆ ಅಂತೆ, ಅದಕ್ಕೆ ಬೇಗ ಅಲ್ಲಿ ಬೇಗ ಬಾ, ಅಣ್ಣನಿಗೆ ಒಂದು ಪಂಚ್ ಕೊಡ್ಲಿಕ್ಕೆ ಉಂಟಂತೆ ನಿನಗೆ.
ಹೌದು, ಬೇಗ ಬಾ. ಹೌದು, ಒಂದಲ್ಲ ತುಂಬ ಉಂಟು. ಪಂಚ್ ತಿಂದು ಪುನಃ ಓಡಿ ಹೋಗು.
ಹಾಂ, ಆಯ್ತಾ? Okay, bye Timmi,
Bye. Once again wish you happy birthday.
happy birthday.
ಓಕೆ, ನಾವು ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಹಾಗೆಯೇ ಒಂದು ರೀಲಿಗೆ ಕೂಡ ಶೂಟ್ ಮಾಡ್ತಾಯಿದ್ವಿ. ಇದು ತಿಮ್ಮಿಗೋಸ್ಕರ ಮಾಡ್ತಾಯಿದ್ವಿ ಇಲ್ಲಿ ನಾವು.
ಕೂಲ್
ಸಾಕಾಯ್ತು, ಡ್ಯಾನ್ಸ್ ಮಾಡ್ತಾಯಿದ್ವಿ.
ಬೇಗ ಪಾದ ಮಾಡ.
ಓಕೆ, ಇವತ್ತು ತಿಮ್ಮಿ ಬರ್ಡೇ ಅಲ್ವಾ, ಅವಳು ಇಲ್ಲ ಆದರೂ ನಮಗೆಲ್ಲರಿಗೋಸ್ಕರ ಹೊರಗಡೆಯಿಂದ ಅವಳು ಇದು ಕಳಿಸಿದ್ದಾಳೆ ಕ್ಯಾಟ್ರಿಂಗಿಂದ.
ಕ್ಯಾಟ್ರಿಂಗ್ ಊಟ
ನೈಸ್ ಕ್ಯಾಟ್ರಸ್ ಇದೆ ನೋಡಿ. ನಾವು ಗೃಹ ಪ್ರವೇಶಕ್ಕೆ ಇದು ಮಾಡಿದ್ವಿ ನೋಡಿ, ಅದೇ ಕ್ಯಾಟ್ರಸ್ಸಿಂದ ಇದು ಊಟ ಎಲ್ಲ ಕಳಿಸ್ಕೊಟ್ಟಿದ್ದಾಳೆ.
ಸರ್ಪ್ರೈಸ್.
ಸರ್ಪ್ರೈಸ್, ನಮಗೆ ಗೊತ್ತೇ ಇರಲಿಲ್ಲ. ನಾವು ಬೇರೆ ರೆಡಿ ಮಾಡಿದ್ವಿ, ಆದರೆ ನಮ್ಗೆ ಗೊತ್ತಿರಲಿಲ್ಲ. ಚಿಕನ್, ಮಟನ್, ಶಾವಿಗೆ ಮತ್ತು ಕಾರ್ನ್ ಸಲಾಡ್ ನನಗೆ ಇಷ್ಟ ತುಂಬ.
ಚಿಕನ್ ಪೆಪ್ಪರ್ ಚಿಕನ್ ಸುಕ್ಕ, ಮಟನ್ ಗ್ರೇವಿ, ಶಾವಿಗೆ ಮತ್ತು ಕಾರ್ನ್ ಸಲಾಡ್.
ಹಾಂ, ಮಟನ್ ಅಮ್ಮನಿಗೆಲ್ಲ ಇಷ್ಟ. ಹಾಗೆ ಎಲ್ಲವನ್ನು ಕಳಿಸಿದ್ದಾಳೆ. Thank you Timmi.
Thank you Tirmi.
ಗಟ್ಟಿ ಊಟ ಮಾಡ್ತೀವಿ ನಾವು, ಆಯಿತಾ? ಓಕೆ, ತಿಮ್ಮಿದಂದರೆ ಮೆಸೇಜ್ ಅಲ್ಲೇ ಹೇಳ್ತಾ ಇದ್ದಾಳೆ, ನೀವು ಯಾವಾಗಲೂ ನನಗೋಸ್ಕರ ತುಂಬ ಮಾಡ್ತೀರಲ್ವಾ, ಹಾಗೆ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕಂತ ಹೇಳಿ ನಾನು ಕಳಿಸಿದ್ದು. ದುಡ್ಡು ಯಾವಾಗಲೂ ನಾವು ಮಾಡ್ಬೋದು, ಆದರೆ ಪ್ರೀತಿ ಹಾಗೇನೆ ಉಳಿಬೇಕು. ನಮ್ಮ ಫ್ಯಾಮಿಲಿ ತುಂಬ ಪ್ರೀತಿ ಇದೆ ಒಬ್ಬರಿಗೆ, ಒಬ್ಬರ ಮೇಲೆ ಒಬ್ಬರಿಗೆ. ಹಾಗೆ ಅವಳು ಹಾಗೆ ಮೆಸೇಜ್ ಮಾಡಿ ಕಳಿಸಿದಾಳೆ, ಪ್ರೀತಿ ಯಾವಾಗಲೂ ಇರಬೇಕು ಒತ್ತಿಗೆ ಹಾಗೆ ಅಂತ. ನನಗೆ <laughs> ತುಂಬ ಬೇಜಾರಾಯಿತು. ಯಾಕೆ ನಾನೇ ಹೇಳಿದವಳು, ಯಾಕೆ ಸುಮ್ಮನೆ ಅಷ್ಟೆಲ್ಲ ಕಳಿಸಿದ್ಯಾ, ನಿನಗೆ ಇಡು ಈಗ ದುಡ್ಡು ಅಂತ ಹೇಳಿ. ಆದರೆ ಅವಳು ಹೇಳಿದ್ಲು, ನೀವು ಯಾವಾಗಲೂ ಮಾಡ್ತೀರಲ್ವಾ, ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನನ್ನ ಬರ್ಡೇ ದಿನ ನನ್ನನ್ನು ನೆನಪಿಸಿ ನೆನಪಿಸಿ ಅವರು ಚೆನ್ನಾಗಿ ಆ ದಿನ ಇರಬೇಕು, ಹಾಗೆ ಆ ದಿನ ಅಲ್ಲ ಈ ದಿನ ಮಾತ್ರ ಅಲ್ಲ, ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳಿ ನಂದು ಆಸೆ ಅಂತ ಹೇಳಿ. ಹಾಗೆ ನಮ್ಮ ಮಕ್ಕಳೆಲ್ಲ ಹಾಗೆ ಯೋಚನೆ ಮಾಡುವಾಗ ನಮಗೂ ಖುಷಿ ಆಗುತ್ತೆ, ಸಾರ್ಥಕ ಅನಿಸುತ್ತೆ, ನಾವು ಅವರಿಗೆ ಒಳ್ಳೆ ಇದರಲ್ಲಿ ಬೆಳೆಸಿದ್ದೀವಿ ಅಂತ ಹೇಳಿ.
ಕ್ವೀನ್.
ಫ್ಯಾಮಿಲಿಯನ್ನು ಫಸ್ಟಿಗೆ ಅವರು ಇಡ್ತಾರಲ್ವ, ಅದು ನಮಗೆ ತುಂಬ ಖುಷಿ.
ಉಲ್ಟದ ವಿನೋ ಉಲ್ಟಾ.
ಹಂಗೆ.
Welcome. 3, 2, 1, start. Happy birthday to you. Happy birthday to you. Happy birthday to you, dear Timmy. Happy birthday to you. May the good God bless you. May the good God bless you. May the good God
ಬೇಡ, ರಾವದಡ ರಾವದಡ ನಿಂತ.
ಹಾ,
ಏ, ಕಾಪಿ ಗೆಲೆ, copy cat, copy cat, copy cat, copy cat.
Hi Timmi, happy birthday. Okay, Timmi ಇಲ್ಲಿ ಇರ್ತಾಳೆ ಅಂತ ಎನಿಸಿದ್ ನಾವು ಬರ್ಡೇ ಟೈಮಲ್ಲಿ. ನಾವು ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ, 25th birthday ಚೆನ್ನಾಗಿ ಮಾಡಬೇಕು ಹಾಗೆ ಅಂತ. ಅವಳು ಕೂಡ ಹೇಳ್ತಾ ಇದ್ಲು, ನಮ್ಮದು 25th birthday ತುಂಬ ಗ್ರ್ಯಾಂಡ್ ಮಾಡಬೇಕು ಹಾಗೆ ಅಂತ ಹೇಳಿ. ಆದರೆ ಅವಳೇ ಇಲ್ಲ ಈಗ. ನಾವೆಲ್ಲರೂ ಮಿಸ್ ಮಾಡ್ತಾ ಇದ್ವಿ ಅವಳನ್ನು. ನಿನ್ನೆ ಕೂಗ್ತಾ ಇದ್ಲು ನಾವು ವಿಶ್ ಮಾಡುವಾಗ, ಕೂಗಬೇಡ, ಒಳ್ಳೆ ಕೆಲಸ ಎಲ್ಲ ಮಾಡು ಚೆನ್ನಾಗಿ, ಹಾಗೂ ಬೇಗ ನೆಕ್ಸ್ಟ್ ರಜೆ ಸಿಕ್ಕಿದ್ದೆ ಬೇಗ ಓಡಿ ಬಾ, ನಾವು ರೆಡಿ ಇದ್ದೀವಿ ನಿಂದು ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ ಅಲ್ಲ.
ಎಸ್, ಪುನಃ.
ಗಿಫ್ಟ್ ಈ ವರ್ಷದ್ದು ಆ ವರ್ಷದ್ದು ಎಲ್ಲ ಒಟ್ಟಿಗೆ ಸಿಗುತ್ತಾ ನಿನಗೆ?
On the way ಬರ್ತಾ ಉಂಟು.
ಆನ್ the way, ಹೌದು, ಟೆನ್ಷನ್ ಮಾಡಬೇಡ. ಹಾಗೂ ಕೇಕ್ ಕೂಡ ಹಾಗೆ ದೊಡ್ಡ ಕೇಕ್ ಕಟ್ ಮಾಡೋಣ. ಈಗ ಅಲ್ಲಿ ಸೆಲೆಬ್ರೇಟ್ ಮಾಡು, ಖುಷಿಯಾಗಿರು, ನಮ್ಮೆಲ್ಲರ ಆಶೀರ್ವಾದ ಇದೆ. ನೀವೆಲ್ಲ ಮಾತಾಡಿ ನೀವು.
तुका दिवस बरो कर देव तुका सांबाळून दी, देवाच्या बेसांव दी, सदां तुजे कडेन.
ಈಗ ಅಮ್ಮ, ಮಮ್ಮಿ ಸಂಖ್ಯೆ ಕಾಲೆ ಮನೆ.
Wish you happy birthday Kavita.
We miss you.
Hi ಪುಲಿ ಮುಂಚಿ, wish happy birthday. ಪುದಾಯಿ ಖುಷಿ ಉಂಟಾ?
कोणी कोणी विश करता तुका.
ಅರೆ ಮಮ್ಮಿचे फोन तुका विश करणं सकाळी डोडो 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 चाले करतात रे.
ಕ್ಲಾಪ್ ಮಾಡ್ತಾರೆ.
Ready steady go. Wish you happy birthday.
Okay, ಇದು ನಾವು ಕಾಪಿರೈಟ್ ಸಾಂಗ್ಸ್ ಹಾಕಿದ್ದು, ಹಾಗಾಗಿ ನಾನಿಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಆದರೆ ನೀವು ಇದೇ ಡ್ಯಾನ್ಸಿಗೆ ಇದೇ ಹಾಡಿಗೆ ನೋಡಬೇಕಾದ್ರೆ ನನ್ನ ಇನ್ಸ್ಟಾದಲ್ಲಿ ನೀವು ನೋಡ್ಬೋದು. ಇನ್ನೂ ಹಾಕಲಿಲ್ಲ ನಾನು, ಹಾಕಬೇಕಷ್ಟೇ. ನನ್ನ ಇನ್ಸ್ಟಾ ಐಡಿಯನ್ನು ಪ್ಲೀಸ್ ಫಾಲೋ ಮಾಡಿ. ಅದರಲ್ಲಿ ಒಳ್ಳೊಳ್ಳೆ ನನಗೆ ಇಷ್ಟ ಡ್ಯಾನ್ಸ್ ಮಾಡಲಿಕ್ಕೆ, ಅದನ್ನು ನಾನು ಹಾಕ್ತಾ ಇರ್ತೀನಿ ಫ್ಯಾಮಿಲಿಯೊಂದಿಗೆ ಫನ್.
Dance me. Happy birthday, Putta. We miss you so much. ವಾಹ್, ಎಲ್ಲ ಎಂಜಾಯ್ ಕರಣಿ.
Shah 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 Shah.
Okay, ಈಗ ಊಟ ಮಾಡೋದು ನಾವು. ಊಟ ಮಾಡೋದು ಈಗ. ಚೆನ್ನಾಗಿದೆ. ತಿಮ್ಮಿ ಕಳಿಸಿದ್ದು ದುಬೈಯಿಂದ ಅಲ್ಲ?
ದುಬೈಯಿಂದ ಬಂದದ್ದು.
ದುಬೈಯಿಂದ ಬಂದದ್ದು.
ನೆನ್ನೆ ಕಳ್ಸಿದ್ದಂತೆ.
ಇಂಪಾರ್ಟೆಂಟ್.
ಫ್ಲೈಟಲ್ಲಿ ಸುರ್ಕ್ ಅಂತ ಬಂತು ಇಲ್ಲೇ.
ಬಿಸಿ ಬಿಸಿ ಇತ್ತು.
Thank you ತಿಮ್ಮಿ.